Hi students, once again welcome to ರನ್ನರಾಶಿ YouTube channel. Students, ಇದುವರೆಗೂ ನಾವು ಈಸಿ english grammar ಸೀರೀಸ್ನಲ್ಲಿ ರಿಪೋರ್ಟೆಡ್ ಸ್ಪೀಚನ್ನು ಕುರಿತಾಗಿ ನೋಡ್ತಾ ಇದ್ವಿ. ಅದರ ಮುಂದುವರೆದ ನಾಲ್ಕನೇ ಭಾಗದ ನಾಲ್ಕನೇ ವಿಡಿಯೋ ಇದಾಗಿದ್ದು, ಇವತ್ತಿನ ಈ ವಿಡಿಯೋದಲ್ಲಿ ಕಳೆದ ಕ್ಲಾಸಲ್ಲಿ ಹೇಳದೆ ಉಳಿದ ಮಾಡೆಲ್ಸ್ಗಳನ್ನು ನೋಡುತ್ತಾ, ಅದರ ಜೊತೆಗೆ ಅಡ್ವರ್ಬ್ಸ್ಗಳಲ್ಲಿ ಟೈಮ್ ಆ್ಯಂಡ್ ಪ್ಲೇಸ್ ರಿಲೇಟೆಡ್ ವರ್ಡ್ಸ್ಗಳು ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಉದಾಹರಣೆಗಳ ಸಹಿತ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಈ ಹಿಂದಿನ ಕ್ಲಾಸ್ಗಳ ವಿಡಿಯೋಗಳನ್ನು ವೀಕ್ಷಿಸಲು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ಲಿಂಕ್ಗಳನ್ನು ಪ್ರೆಸ್ ಮಾಡಿ. ಬನ್ನಿ, ಇವತ್ತಿನ ಈ ಕ್ಲಾಸಲ್ಲಿ ಮೊದಲನೆಯದಾಗಿ ಮಾಡೆಲ್ಸ್ಗಳನ್ನು ನೋಡೋಣ. ನೋಡಿ, ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಪೇರ್ಡ್ ಮಾಡೆಲ್ಗಳಲ್ಲಿ will, would ಆಗುತ್ತೆ, ಶಾಲ್, should ಆಗುತ್ತೆ, can, could ಆಗುತ್ತೆ, ಮೇ, ಮೈಟ್ ಆಗುತ್ತೆ ಎಂಬುದನ್ನು ನಾವು ಎಕ್ಸಾಂಪಲ್ಗಳ ಮೂಲಕ ಈಗಾಗಲೇ ತಿಳಿದುಕೊಂಡಿದ್ದೇವೆ. ಇನ್ನು ಸಿಂಗಲ್ ಮೋಡಲ್ಸ್ ಆದಂಥ ought, must, need, dare, used to ಇವಿಷ್ಟೇ ಅಲ್ಲದೆ have to ಮತ್ತು ಹ್ಯಾಸ್ ಟು ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ನೋಡೋಣ. ಸ್ಟೂಡೆಂಟ್ಸ್, ಇಲ್ಲಿ ಕೊಟ್ಟಿರುವಂಥ ಚಾರ್ಟ್ ಪ್ರಕಾರ ಸಿಂಗಲ್ ಮೋಡಲ್ಗಳು ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಮೊದಲು ನೋಟ್ ಮಾಡಿಕೊಂಡು ಮನನ ಮಾಡಿಕೊಳ್ಳಿ. ಅನಂತರ ಎಕ್ಸಾಂಪಲ್ಗಳನ್ನು ನೋಡುವಾಗ ಅವು ನಿಮಗೆ ಸುಲಭವಾಗಿ ಅರ್ಥವಾಗುತ್ತವೆ ಮತ್ತು ಪರೀಕ್ಷೆಯಲ್ಲೂ ಕೂಡ ನೀವು ಸುಲಭವಾಗಿ ಇವುಗಳನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಬದಲಿಸಬಹುದು. ಈ ಚಾರ್ಟ್ ಪ್ರಕಾರ ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ought to, had to, used to ಇವುಗಳು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಾಗುವುದಿಲ್ಲ. ಆದರೆ ಮಸ್ಟ್ ಹ್ಯಾಡ್ ಟು ಎಂದು ಬದಲಾಗಬಹುದು ಅಥವಾ ಮಸ್ಟ್ ಎಂದೇ ಇರಬಹುದು. ನೀಡ್ ಮಾಡೆಲ್ ಆಗಿ ಬಂದಾಗ ಬದಲಾಗುವುದಿಲ್ಲ. ಆದರೆ ಅದು ಯಾವಾಗ ಮೇನ್ ವರ್ಬ್ನಂತೆ ಬಳಸಲ್ಪಡುವುದೋ ಆಗ ಅದು ನೀಡೆಡ್ ಎಂದು ಬದಲಾಗುತ್ತದೆ ರಿಪೋರ್ಟೆಡ್ ಸ್ಪೀಚಲ್ಲಿ. ಅದೇ ರೀತಿ ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ಡೇರ್ ಡೇರ್ಡ್ ಎಂದು ಬದಲಾಗುತ್ತದೆ, ಆದರೆ ಯೂಸ್ಡ್ ಟು ಯೂಸ್ಡ್ ಟು ಎಂದೇ ಇರುತ್ತದೆ. ಇನ್ನು ಮುಂಬರಿದು ನೋಡುವುದಾದರೆ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ have to, has to, had to ಈ ಮೂರು ಹ್ಯಾಡ್ ಟು ಎಂದೇ ಬದಲಾಗುತ್ತವೆ. ಈ ಇಡೀ ಲಿಸ್ಟನ್ನು ಮತ್ತೊಮ್ಮೆ ನೋಡಿದಾಗ ನಿಮಗೆ ಒಂದು ಅರ್ಥವಾಗುತ್ತದೆ ವಿದ್ಯಾರ್ಥಿಗಳೇ. ಮಸ್ಟ್ ಹ್ಯಾಡ್ ಟು ಎಂದು ಬದಲಾಗಬಹುದು, ನೀಡ್ ನೀಡೆಡ್ ಎಂದು ಬದಲಾಗಬಹುದು, ಡೇರ್ ಡೇರ್ಡ್ ಎಂದು ಬದಲಾಗಬಹುದು. ಆದರೆ ought to, needn't, used to, had to ಇವು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಾಗುವುದಿಲ್ಲ. ಆದ್ದರಿಂದ ಬದಲಾಗದ ಇವುಗಳನ್ನು ನಿರರ್ಗಳವಾಗಿ ಹೇಳಲು ಪ್ರಾಕ್ಟೀಸ್ ಮಾಡಿ ಸುಲಭವಾಗಿ ನೆನಪಿಡಬಹುದು. ಹೇಗೆಂದರೆ ought to, needn't, used to, had to, ought to, needn't, used to, had to, ought to, needn't, used to, had to ಎಂದು. Students, now let us see few examples to understand how such modals are changed into reported speech.
ಮೊದಲ ಉದಾಹರಣೆಯನ್ನು ನೋಡಿ. ಇಲ್ಲಿ ಆಟ್ ಟು ಅನ್ನು ಬಳಸಿ ಕೊಡಲಾದಂಥ ಡೈರೆಕ್ಟ್ ಸ್ಪೀಚ್ನ ಸೆಂಟೆನ್ಸ್ ಹೀಗಿದೆ: He said we ought to do our duty. ಇದನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಬದಲಿಸಿದಾಗ ಆಟ್ ಟು ಬದಲಾಗುವುದಿಲ್ಲವಾದ್ದರಿಂದ ಅದು ಹೀಗಾಗಿದೆ: He said that they ought to do their duty ಎಂದು. ಅಂದರೆ ಡೈರೆಕ್ಟ್ ಸ್ಪೀಚ್ನಲ್ಲಿ ಅವನು ಹೇಳಿದನು, ನಾವು ನಮ್ಮ ಕರ್ತವ್ಯವನ್ನು ಮಾಡಬೇಕು ಎಂದಿದೆ. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿದಾಗ ಹೀಗಾಗುತ್ತದೆ: ಅವರು ತಮ್ಮ ಕರ್ತವ್ಯವನ್ನು ಮಾಡಬೇಕೆಂದು ಅವನು ಹೇಳಿದನು ಎಂದು. ಈ ಎಕ್ಸಾಂಪಲಲ್ಲಿ ಮಸ್ಟ್ ಎಂಬ ಮಾಡೆಲನ್ನು ಬಳಸಿಕೊಡಲಾದಂಥ ಡೈರೆಕ್ಟ್ ಸ್ಪೀಚ್ನ ಸೆಂಟೆನ್ಸ್ ಹೀಗಿದೆ: He said Ravi you must write a letter. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿದಾಗ ಅದು ಹೀಗಾಗುತ್ತದೆ: He told Ravi that he had to write a letter ಎಂದು. ಏಕೆಂದರೆ ಮಸ್ಟ್ ಎಂಬುದನ್ನು ಇಲ್ಲಿ ಹ್ಯಾಡ್ ಟು ಎಂದು ಬದಲಿಸಲಾಗಿದೆ. ಆದ್ದರಿಂದ ಮಸ್ಟ್ ರೈಟ್ ಎಂಬುದು ಹ್ಯಾಡ್ ಟು ರೈಟ್ ಎಂದಾಗಿದೆ ರಿಪೋರ್ಟೆಡ್ ಸ್ಪೀಚಲ್ಲಿ. ಮಸ್ಟ್ ಎಂಬುದನ್ನು ಬದಲಿಸದಿದ್ದರೂ ತಪ್ಪೇನೂ ಇಲ್ಲ. ಮಸ್ಟ್ ಎಂದರೆ ಅರ್ಥ ಲೇಬೇಕು ಎಂದು. ಆದ್ದರಿಂದ ಡೈರೆಕ್ಟ್ ಸ್ಪೀಚ್ನಲ್ಲಿರುವ ವಾಕ್ಯದ ಅರ್ಥ ಹೀಗಿದೆ: ಅವನು ಹೇಳಿದನು, ರವಿ ನೀನು ಪತ್ರವನ್ನು ಬರೆಯಲೇಬೇಕು. ಇದು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗಾಗಿದೆ: ಅವನು ರವಿಗೆ ಅವನು ಪತ್ರ ಬರೆಯಬೇಕಿತ್ತೆಂದು ಹೇಳಿದನು ಎಂದು. ಈಗ ಇಲ್ಲಿ ನೀಡ್ ಎಂಬುದನ್ನು ಗಮನಿಸಿ. Sakshi said I need some money today. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿ ಹೀಗೆ ಬರೆಯಲಾಗಿದೆ: Sakshi said that she needed some money that day ಎಂದು. ಈ ಎಕ್ಸಾಂಪಲಲ್ಲಿ ನೀಡನ್ನು ಮೇನ್ ವರ್ಬ್ ಥರ ಬಳಸಲಾಗಿದೆ. ಆದ್ದರಿಂದ ಅದು ವಿ ಒನ್ ಇದ್ದದ್ದು ವಿ ಟು ಆಗುವಂತೆ ನೀಡ್ ಇದ್ದದ್ದು ನೀಡೆಡ್ ಎಂದಾಗಿದೆ. ನೀಡ್ ಎಂಬುದರ ಅರ್ಥ ಅಗತ್ಯವಿರು ಎಂದು. ಆದ್ದರಿಂದ ಡೈರೆಕ್ಟ್ ಸ್ಪೀಚ್ನಲ್ಲಿ ಇದರ ಅರ್ಥ ಹೀಗಿದೆ: ಸಾಕ್ಷಿಯು ಹೇಳಿದಳು, ನನಗಿಂದು ಹಣದ ಅಗತ್ಯವಿದೆ. ಇದು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗಾಗಿದೆ: ಸಾಕ್ಷಿಯು ತನಗೆ ಅಂದು ಹಣದ ಅಗತ್ಯವಿತ್ತೆಂದು ಹೇಳಿದಳು ಎಂದು. ವಿದ್ಯಾರ್ಥಿಗಳೇ, ಈಗ ಈ ಉದಾಹರಣೆಯನ್ನು ನೋಡಿ. ಇಲ್ಲಿ ನೀಡ್ ಎಂಬುದನ್ನು ಮಾಡೆಲ್ ಥರ ಬಳಸಲಾಗಿದೆ. ಮಾಡೆಲ್ ಆಗಿ ಬಳಸಿ ಕೊಡಲಾದಂಥ direct speech ಹೀಗಿದೆ: Hima said Mahesh you needn't go there. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿದಾಗ ಆ ವಾಕ್ಯ ಹೀಗಾಗಿದೆ: Hima told Mahesh that he needn't go there ಎಂದು. ನೀಡಂಟ್ ಗೋ ಎಂಬುದು ರಿಪೋರ್ಟೆಡ್ ಸ್ಪೀಚಲ್ಲಿಯೂ ನೀಡಂಟ್ ಗೋ ಎಂದೇ ಇದೆ. ಏಕೆಂದರೆ ಮಾಡೆಲ್ ಆಗಿ ಬಳಸಿದಂಥ ನೀಡ್ ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಾಗುವುದಿಲ್ಲ. ನೀಡಂಟ್ ಎಂದರೆ ಅಗತ್ಯವಿಲ್ಲ ಎಂದರ್ಥ. ಆದ್ದರಿಂದ ಕನ್ನಡದಲ್ಲಿ ಇದು ಹೀಗಾಗುತ್ತದೆ: ಹಿಮ ಹೇಳಿದಳು, ಮಹೇಶ್ ನೀನಲ್ಲಿಗೆ ಹೋಗುವ ಅಗತ್ಯವಿಲ್ಲ. ಇದು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗಾಗಿದೆ: ಹಿಮ ಮಹೇಶನಿಗೆ ಅವನಲ್ಲಿಗೆ ಹೋಗುವ ಅಗತ್ಯವಿಲ್ಲವೆಂದು ಹೇಳಿದಳು ಎಂದು. ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ಮತ್ತೊಂದು ವಾಕ್ಯವನ್ನು ನೋಡಿ. ಅದು ಹೀಗಿದೆ: She said I dare go there. Reported ಸ್ಪೀಚಲ್ಲಿ ಅದು she said that she dared go there ಎಂದು ಬದಲಾಗಿದೆ. ಅಂದರೆ ಡೈರೆಕ್ಟ್ ಸ್ಪೀಚಲ್ಲಿ ಡೇರ್ ಗೋ ಎಂದಿರುವುದು ರಿಪೋರ್ಟೆಡ್ ಸ್ಪೀಚಲ್ಲಿ ಡೇರ್ಡ್ ಗೋ ಎಂದಾಗುತ್ತದೆ. ಹೀಗೆ ಇಲ್ಲಿ ನೀಡ್ ಮತ್ತು ಡೇರ್ಗಳೆರಡು ಒಮ್ಮೆ ಮೋಡಲ್ಗಳಂತೆಯೂ ಮತ್ತೊಮ್ಮೆ ಮೇನ್ ವರ್ಬ್ನಂತೆಯೂ ಬಳಸಲ್ಪಟ್ಟಿವೆ. ಇಂತಹ ಮಾಡೆಲ್ಗಳನ್ನು ಸೆಮಿ ಮಾಡೆಲ್ಸ್ ಎಂದು ಕರೆಯುತ್ತಾರೆ. ಡೇರ್ ಎಂದರೆ ಧೈರ್ಯ ತೋರು ಎಂದು ಅರ್ಥ. ಹಾಗಾಗಿ she said I dare go there ಎಂದರೆ ಅವಳು ಹೇಳಿದಳು ನಾನಲ್ಲಿಗೆ ಹೋಗುವ ಧೈರ್ಯ ತೋರುತ್ತೇನೆ ಎಂದು. ರಿಪೋರ್ಟೆಡ್ ಸ್ಪೀಚಲ್ಲಿ she said that she dared go there ಎಂದರೆ ಅವಳು ತಾನಲ್ಲಿಗೆ ಹೋಗುವ ಧೈರ್ಯ ತೋರಿದಳೆಂದು ಹೇಳಿದಳು ಎಂದರ್ಥ. ಇಲ್ಲಿ ಯೂಸ್ಡ್ ಟು ಎಂಬ ಮೋಡಲನ್ನು ಬಳಸಿ ಕೊಡಲಾದಂಥ direct speech ಹೀಗಿದೆ: He said, Ravi, I used to write letters in English. Reported ಸ್ಪೀಚಲ್ಲಿ ಇದು ಹೀಗಾಗಿದೆ: He told Ravi that he used to write letters in English ಎಂದು. ಯೂಸ್ಡ್ ಟು ಎಂಬ ಮೋಡಲ್ ರಿಪೋರ್ಟೆಡ್ ಸ್ಪೀಚಲ್ಲಿಯೂ ಯೂಸ್ಡ್ ಟು ಎಂದೇ ಇರುತ್ತದೆ. ಆದ್ದರಿಂದ ಇಲ್ಲಿ ಯೂಸ್ಡ್ ಟು ರೈಟ್ ಎಂಬ ವರ್ಬ್ ಯೂಸ್ಡ್ ಟು ರೈಟ್ ಎಂದೇ ಇದೆ. ಹಳೆಯ ರೂಢಿಗಳನ್ನು, ಹವ್ಯಾಸಗಳನ್ನು ಹೇಳುವಾಗ ಯೂಸ್ಡ್ ಟು ಎಂಬ ಮೋಡಲನ್ನು ಬಳಸಲಾಗುತ್ತದೆ. ಹಾಗಾಗಿ ಇದರ ಅರ್ಥ ಹೀಗಾಗುತ್ತದೆ: ಅವನು ಹೇಳಿದನು, ರವಿ ನಾನು ಇಂಗ್ಲಿಷ್ನಲ್ಲಿ ಪತ್ರಗಳನ್ನು ಬರೆಯುತ್ತಿದ್ದೆನು ಎಂದು. ಇದು ರಿಪೋರ್ಟೆಡ್ ಸ್ಪೀಚ್ನಲ್ಲಿ ಹೀಗೆ ಅರ್ಥ ಕೊಡುತ್ತದೆ: ಅವನು ರವಿಗೆ ತಾನು ಇಂಗ್ಲಿಷ್ನಲ್ಲಿ ಪತ್ರಗಳನ್ನು ಬರೆಯುತ್ತಿದ್ದನೆಂದು ಹೇಳಿದನು ಎಂದು. ವಿದ್ಯಾರ್ಥಿಗಳೇ, ಡೈರೆಕ್ಟ್ ಸ್ಪೀಚಲ್ಲಿರುವ ಈ ವಾಕ್ಯವನ್ನು ಗಮನಿಸಿ. The teacher said, students, you have to do your homework at home. ಈ ವಾಕ್ಯದಲ್ಲಿ have to ಎಂಬ ಮೋಡಲನ್ನು ಬಳಸಲಾಗಿದೆ. ಸಬ್ಜೆಕ್ಟ್ ಅಂದರೆ ಕರ್ತೃ ಸಿಂಗ್ಯುಲರ್ ಇದ್ದಾಗ ಹ್ಯಾಸ್ ಟು ಬಳಸಲಾಗುತ್ತದೆ have to ಬದಲಾಗಿ. ಇವೆರಡರ ಅರ್ಥ ಬೇಕು ಎಂದು. ಡೈರೆಕ್ಟ್ ಸ್ಪೀಚಲ್ಲಿ have ಇರಲಿ ಅಥವಾ ಹ್ಯಾಸ್ ಇರಲಿ, ಇವೆರಡು ರಿಪೋರ್ಟೆಡ್ ಸ್ಪೀಚಲ್ಲಿ ಹ್ಯಾಡ್ ಎಂದೇ ಬದಲಾಗುತ್ತವೆ. ಆದ್ದರಿಂದ ಕೊಟ್ಟಂಥ ವಾಕ್ಯ ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗಾಗುತ್ತದೆ: The teacher told the students that they had to do their homework at home ಎಂದು. ಡೈರೆಕ್ಟ್ ಸ್ಪೀಚಲ್ಲಿ have to do ಎಂದಿರುವುದು ರಿಪೋರ್ಟೆಡ್ ಸ್ಪೀಚಲ್ಲಿ ಹ್ಯಾಡ್ ಟು do ಎಂದಾಗುತ್ತದೆ. ಈ ಎರಡು ವಾಕ್ಯಗಳನ್ನು ಕನ್ನಡದಲ್ಲಿ ಅರ್ಥೈಸಿದಾಗ ಅವು ಹೀಗಾಗುತ್ತವೆ. ಡೈರೆಕ್ಟ್ ಸ್ಪೀಚ್ನಲ್ಲಿ ಶಿಕ್ಷಕರು ಹೇಳಿದರು, ವಿದ್ಯಾರ್ಥಿಗಳೇ, ನೀವು ನಿಮ್ಮ ಮನೆಗೆಲಸವನ್ನು ಮನೆಯಲ್ಲೇ ಮಾಡಬೇಕು.
ಡೈರೆಕ್ಟ್ ಸ್ಪೀಚಲ್ಲಿ ಬೇಕು ಎಂಬುದು ರಿಪೋರ್ಟೆಡ್ ಸ್ಪೀಚಲ್ಲಿ ಬೇಕಿತ್ತು ಎಂದಾಗುವುದರಿಂದ ಅದರ ಅರ್ಥ ಹೀಗಾಗುತ್ತದೆ: ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅವರು ತಮ್ಮ ಮನೆಗೆಲಸವನ್ನು ಮನೆಯಲ್ಲೇ ಮಾಡಬೇಕಿತ್ತೆಂದು ಹೇಳಿದರು ಎಂದು. ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ have to, has to, had to ಎಂದಾಗುತ್ತವೆ reported ಸ್ಪೀಚಲ್ಲಿ. ಆದರೆ ಡೈರೆಕ್ಟ್ ಸ್ಪೀಚಲ್ಲಿಯೇ ಹ್ಯಾಡ್ ಟು ಎಂದಿದ್ದರೆ ರಿಪೋರ್ಟೆಡ್ ಸ್ಪೀಚಲ್ಲಿ ಅದು ಬದಲಾಗುವುದಿಲ್ಲ. ಇದಕ್ಕೆ ಈ ಎಕ್ಸಾಂಪಲನ್ನು ನೋಡಿ. ಇಲ್ಲಿ ಡೈರೆಕ್ಟ್ ಸ್ಪೀಚಲ್ಲಿ ಕೊಟ್ಟಿರುವ ಸೆಂಟೆನ್ಸ್ ಹೀಗಿದೆ: He said, Ravi, you had to write a letter. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿದಾಗ ಅದು ಹೀಗಾಗಿದೆ: He told Ravi that he had to write a letter ಎಂದು. ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಮೋಡಲ್ ಹ್ಯಾಡ್ ಟು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಾಗುವುದಿಲ್ಲವಾದ್ದರಿಂದ ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಹ್ಯಾಡ್ ಟು ರೈಟ್ ಎಂಬ ವರ್ಬ್ ರಿಪೋರ್ಟೆಡ್ ಸ್ಪೀಚಲ್ಲಿಯೂ ಹ್ಯಾಡ್ ಟು ರೈಟ್ ಎಂದೇ ಇದೆ. ಆದ್ದರಿಂದ ಡೈರೆಕ್ಟ್ ಸ್ಪೀಚ್ನಲ್ಲಿ ಈ ವಾಕ್ಯದ ಅರ್ಥ ಹೀಗಾಗುತ್ತದೆ: ಅವನು ಹೇಳಿದನು, ರವಿ ನೀನು ಪತ್ರವನ್ನು ಬರೆಯಬೇಕಿತ್ತು. ಇದು ರಿಪೋರ್ಟೆಡ್ ಸ್ಪೀಚ್ನಲ್ಲಿ ಹೀಗಾಗುತ್ತದೆ: ಅವನು ರವಿಗೆ ಅವನು ಪತ್ರವನ್ನು ಬರೆಯಬೇಕಿತ್ತೆಂದು ಹೇಳಿದನು. ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿಯವರೆಗೆ ಮಾಡೆಲ್ಸ್ಗಳಲ್ಲಿ paired modals, single modals and semi modals reported ಸ್ಪೀಚಲ್ಲಿ ಹೇಗೆಲ್ಲ ಬದಲಾಗುತ್ತವೆ ಮತ್ತು ಅವುಗಳ ಅರ್ಥ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಂಡಿದ್ದಾಯಿತು. ಈಗ ಎಡ್ವರ್ಬ್ಸ್ ಅಂದರೆ ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಟೈಮ್ ಮತ್ತು ಪ್ಲೇಸ್ ಸಂಬಂಧಿತ ಪದಗಳು ರಿಪೋರ್ಟೆಡ್ ಸ್ಪೀಚಲ್ಲಿ ಹೇಗೆ ಬದಲಾಗುತ್ತವೆ ಎಂಬುದನ್ನು ಅಭ್ಯಾಸ ಮಾಡೋಣ. Look at this list of adverbs and how they are changed into reported speech. Direct ಸ್ಪೀಚಲ್ಲಿರುವಂಥ here reported ಸ್ಪೀಚಲ್ಲಿ there ಎಂದು, ಹಿದರ್ ದಿದರ್ ಎಂದು, ಎಗೋ ಬಿಫೋರ್ ಎಂದು, ಸೂನ್ ಶಾರ್ಟ್ಲಿ ಎಂದು, ರೀಸೆಂಟ್ಲಿ ಶಾರ್ಟ್ಲಿ ಬಿಫೋರ್ ಎಂದು ಬದಲಾಗುತ್ತವೆ. ಇವುಗಳಲ್ಲಿ ರೀಸೆಂಟ್ಲಿ ಎಂಬುದು ಬದಲಾಗದೆಯೂ ಇರಬಹುದು. ಅದೇ ರೀತಿ ಟುಡೇ that day ಎಂದು, ಟುನೈಟ್ that night ಎಂದು, ಯೆಸ್ಟರ್ಡೇ the previous day ಅಥವಾ the day before ಎಂದು, ಟುಮಾರೋ the following day ಅಥವಾ the next day ಎಂದು, the day after tomorrow two days later ಎಂದು, the day before yesterday two days before ಎಂದು ಬದಲಾಗುತ್ತವೆ. ಹಾಗೆಯೇ ನೆಕ್ಸ್ಟ್ the following ಎಂದು, ಲಾಸ್ಟ್ the previous ಎಂದು, now then ಎಂದು, ದಸ್ ಸೋ ಎಂದು, ಹೆನ್ಸ್ ದೆನ್ಸ್ ಎಂದು ಬದಲಾಗುತ್ತವೆ. ಇವುಗಳನ್ನು ನೆನಪಿಡಲು ಹೀಗೆ ಪ್ರಾಕ್ಟೀಸ್ ಮಾಡಿ. Here, there, hither, thither, ago, before, soon, shortly, recently, shortly before. Here, there, hither, thither, ago, before, soon, shortly, recently, shortly before.
ಇದೇ ರೀತಿ ಇವುಗಳನ್ನು ಹೇಳಿ. Today, that day, tonight, that night, today, that day, tonight, that night, yesterday, the previous day, tomorrow, the following day, yesterday, the previous day, tomorrow, the following day. The day after tomorrow, two days later, the day before yesterday, two days before, the day after tomorrow, two days later, the day before yesterday, two days before. ಈಗ ಇವುಗಳನ್ನು ಹೀಗೆ ಪ್ರಾಕ್ಟೀಸ್ ಮಾಡಿ. Next, the following, last, the previous, next, the following, last, the previous, now, then, thus, so, now, then, thus, so, hence, thence, hence, thence, come on, let us dance. ಹೀಗೆ ಇವುಗಳನ್ನು ಒಂದು ಲಯದಲ್ಲಿ ಪ್ರಾಕ್ಟೀಸ್ ಮಾಡಿ, ಮರೆಯದಂತೆ ನೆನಪಿರುತ್ತವೆ. Students, now let us see few examples to understand how such adverbs are changed into reported speech. ಇಲ್ಲಿ ಕೊಟ್ಟಿರುವ ಫಸ್ಟ್ ಎಕ್ಸಾಂಪಲ್ ಹೀಗಿದೆ ನೋಡಿ. He said, the boys are reading here. Direct ಸ್ಪೀಚಲ್ಲಿರುವಂಥ ಈ ವಾಕ್ಯವನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗೆ ಚೇಂಜ್ ಮಾಡಲಾಗಿದೆ. He said that the boys were reading there ಎಂದು. ಇಲ್ಲಿ ಹಿಯರ್ ಎಂಬ ಅಡ್ವರ್ಬ್ there ಎಂದು ಬದಲಾಗಿದೆ. ಇನ್ನು ಡೈರೆಕ್ಟ್ ಸ್ಪೀಚಲ್ಲಿರುವ ಸೆಕೆಂಡ್ ಎಕ್ಸಾಂಪಲ್ ಹೀಗಿದೆ. She said, I have completed my P U C two years ago. ಇದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿ ಹೀಗೆ ಬರೆಯಲಾಗಿದೆ. She said that she had completed her P U C two years before ಎಂದು. ಇಲ್ಲಿ ಅಗೋ ಎಂಬ ಅಡ್ವರ್ಬ್ ಬಿಫೋರ್ ಎಂದು ಬದಲಾಗಿರುವುದನ್ನು ಗಮನಿಸಬಹುದು. ಇನ್ನು ಡೈರೆಕ್ಟ್ ಸ್ಪೀಚಲ್ಲಿ ಇರುವ ಥರ್ಡ್ ಎಕ್ಸಾಂಪಲ್ ಹೀಗಿದೆ. Hari said to Giri, we should practice the dance now. ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗೆ ಮಾಡಲಾಗಿದೆ. Hari told Giri that they should practice the dance then ಎಂದು. ಇಲ್ಲಿ ನೌ ಎಂಬ ಅಡ್ವರ್ಬ್ then ಎಂದು ಬದಲಾಗಿರುವುದನ್ನು ಗಮನಿಸಿ. ಫೋರ್ತ್ ಎಕ್ಸಾಂಪಲ್ ಡೈರೆಕ್ಟ್ ಸ್ಪೀಚಲ್ಲಿ ಹೀಗಿದೆ. Revathi said to me, what did you do yesterday? ಇದರ ರಿಪೋರ್ಟೆಡ್ ಸ್ಪೀಚ್ ಹೀಗಿದೆ. Revathi asked me what I had done the previous day. ಇಲ್ಲಿ ಯೆಸ್ಟರ್ಡೇ the previous day ಎಂದಾಗಿದೆ. The next direct speech is Sagar said, Anil, will you attend the class tomorrow? ಈ ಸೆಂಟೆನ್ಸ್ನ ರಿಪೋರ್ಟೆಡ್ ಸ್ಪೀಚ್ ಹೀಗಿದೆ. Sagar asked Anil whether he would attend the class the next day ಎಂದು.
ಇಲ್ಲಿ ಕೊನೆಯಲ್ಲಿ ಕೊಟ್ಟಿರುವ ಡೈರೆಕ್ಟ್ ಸ್ಪೀಚನ್ನೊಮ್ಮೆ ನೋಡಿ. Students, learn this lesson carefully, said the teacher. ಈ ಸೆಂಟೆನ್ಸ್ನ ರಿಪೋರ್ಟೆಡ್ ಸ್ಪೀಚ್ ಹೀಗಿದೆ: The teacher suggested the students to learn that lesson carefully. ಇಂತು ಈ ವಾಕ್ಯದಲ್ಲಿ ದಿಸ್ ಎಂಬುದನ್ನು ದಟ್ ಎಂದು ಬದಲಿಸಲಾಗಿದೆ. ಸ್ಟೂಡೆಂಟ್ಸ್, ಹೀಗೆ ಎಡ್ವರ್ಬ್ಗಳನ್ನು ಪಟ್ಟಿಯಲ್ಲಿರುವಂತೆ ಪ್ರಾಕ್ಟೀಸ್ ಮಾಡಿ ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಅವುಗಳನ್ನು ಬದಲಿಸಿ. ಮತ್ತು ಇನ್ನೊಂದು ವಿಷಯವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಅವು ಡೈರೆಕ್ಟ್ ಸ್ಪೀಚಲ್ಲಿ ಯಾವ ಸ್ಥಾನದಲ್ಲಿವೆಯೋ ಅದೇ ಸ್ಥಾನದಲ್ಲಿ ಅವುಗಳನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೆಯಬೇಕು. ಈಗ ನೀವು ನನ್ನನ್ನೊಂದು ಪ್ರಶ್ನೆ ಕೇಳಬಹುದು. ಅದೇನೆಂದರೆ, ಎಡ್ವರ್ಬ್ಗಳನ್ನೇನೋ ಪಟ್ಟಿಯಲ್ಲಿರುವಂತೆ ಮನನ ಮಾಡಿ ಬದಲಿಸಬಹುದು ಮತ್ತು ಅವುಗಳನ್ನು ಅವುಗಳ ಸ್ಥಾನದಲ್ಲಿಯೇ ಬರೆಯಬಹುದು. ಆದರೆ ಉಳಿದ ಪದಗಳು ಇಲ್ಲಿ ಹೇಗೇಗೋ ಬದಲಾಗಿವೆ, ಅದು ಹೇಗೆ ಎನ್ನುವುದೇ ಗೊಂದಲವಾಯಿತು ಎಂದು. ಸರಿ, ಬನ್ನಿ ಹಾಗಾದರೆ ಆ ಗೊಂದಲವನ್ನು ಪರಿಹರಿಸಿಕೊಳ್ಳೋಣ. ಇಲ್ಲಿ ಮೊದಲನೆಯ ವಾಕ್ಯದಲ್ಲಿ ಸೂತ್ರದ ಪ್ರಕಾರ ಎಸ್ ಆರ್ ಎಲ್ ಸಿ ಮೊದಲು ನೋಡೋಣ. ಸ್ಪೀಕರ್ ಮತ್ತು ಲಿಸನರ್ ಯಾವತ್ತೂ ಬದಲಾಗುವುದಿಲ್ಲವಾದ್ದರಿಂದ ರೇವತಿ ಮತ್ತು ಮೀ ಇವೆರಡನ್ನು ಹಾಗೆ ಬರೆಯಲಾಗಿದೆ. ಇಲ್ಲಿ ಕೊಟ್ಟಂತಹ ವಾಕ್ಯ ಪ್ರಶ್ನೆಯಾಗಿರುವುದರಿಂದ ರಿಪೋರ್ಟಿಂಗ್ ವರ್ಬನ್ನು ಸೇಡ್ ಬದಲಿಗೆ ಆಸ್ಕ್ಡ್ ಎಂದು ಬರೆಯಲಾಗಿದೆ. ಅದೇ ರೀತಿ ಕೊಟ್ಟಂತಹ ವಾಕ್ಯ ಡಬ್ಲ್ಯೂ ಎಚ್ ಕ್ವಶನ್ ಆಗಿರುವುದರಿಂದ ಕನೆಕ್ಟರ್ that ಸ್ಥಾನದಲ್ಲಿ ಡಬ್ಲ್ಯೂ ಎಚ್ ವರ್ಡನ್ನೇ ಬರೆಯಲಾಗಿದೆ. ಹಾಗಾಗಿ ಫಾರ್ಮುಲಾ ಪ್ರಕಾರ ಎಸ್ ಆರ್ ಎಲ್ ಸಿ ಹೀಗಾಯಿತು: Revathi asked me what ಎಂದು. ಫಾರ್ಮುಲಾದ ಉಳಿದರ್ಧ ಭಾಗ ಎಸ್ ವಿ ಒ. ಆದ್ದರಿಂದ ಇಲ್ಲಿ ನಾವು ಸಬ್ಜೆಕ್ಟನ್ನು ಮೊದಲು ಬರೆಯಬೇಕು. ಕೊಟ್ಟಿರುವ ವಾಕ್ಯದಲ್ಲಿ ಇನ್ವರ್ಟೆಡ್ ಕಾಮಾದ ಒಳಗೆ ರಿಪೋರ್ಟೆಡ್ ಕ್ಲಾಸಲ್ಲಿ ಸಬ್ಜೆಕ್ಟ್ you ಎಂಬುದಿದೆ. You ಎಂಬುದು ಲಿಸನರ್ಗೆ ಸಂಬಂಧಪಟ್ಟಿದೆ. ಈ ವಾಕ್ಯದಲ್ಲಿ ಲಿಸನರ್ ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಆಗಿರುವುದರಿಂದ ಯು ಎಂಬುದನ್ನು ಐ ಎಂದು ಬದಲಿಸಬೇಕು. ಹಾಗಾಗಿ ಇಲ್ಲಿ ಐ ಎಂದು ಬರೆದಿರುವುದು ಸರಿಯಾಗಿದೆ. ಇನ್ನು ಹ್ಯಾಡ್ ಡನ್ ಎನ್ನುವ ವರ್ಬ್ ಹೇಗೆ ಬಂತೆಂದರೆ, ಕೊಟ್ಟಿರುವ ವಾಕ್ಯ ಸಿಂಪಲ್ ಪಾಸ್ಟಲ್ಲಿದೆ. ಅದನ್ನು ಪಾಸ್ಟ್ ಪರ್ಫೆಕ್ಟಿಗೆ ಬದಲಿಸಬೇಕು ಟೆನ್ಸ್ ರೂಲ್ ಪ್ರಕಾರ. ಹಾಗಾಗಿ ಇಲ್ಲಿ did do ಬದಲಿಗೆ ಹ್ಯಾಡ್ ಡನ್ ಎಂದು ಬರೆಯಲಾಗಿದೆ. ಮತ್ತು ಕೊನೆಯಲ್ಲಿ ಎಡ್ವರ್ಬ್ ಸ್ಥಾನದಲ್ಲಿ ಎಡ್ವರ್ಬನ್ನು ಬರೆಯಲಾಗಿ ಈಗ ಈ ವಾಕ್ಯ ಹೀಗಾಯಿತು: Revathi asked me what I had done the previous day ಎಂದು.
ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಇನ್ನೊಂದು ಪ್ರಶ್ನೆ ಕಾಡಬಹುದು. ಅದೇನೆಂದರೆ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಸಬ್ಜೆಕ್ಟಿಗಿಂತ ಮುಂಚೆ ಇತ್ತು, ಆದರೆ ರಿಪೋರ್ಟೆಡ್ ಸ್ಪೀಚಲ್ಲಿ ಸಬ್ಜೆಕ್ಟ್ ಆದ ಮೇಲೆ ಬರೆಯಲಾಗಿದೆ, ಯಾಕೆ ಹೀಗೆ ಎಂದು ನೀವು ಕೇಳಬಹುದು. ಅದೇಕೆ ಹಾಗೆಂದರೆ, ಕೊಟ್ಟಿರುವಂಥ ವಾಕ್ಯ ಇಂಟರಾಗೇಟಿವ್ ಸೆಂಟೆನ್ಸ್ ಆಗಿದ್ದರೂ ಸಹ ಅದನ್ನು ನಾವು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಅಸರ್ಟಿವ್ ಸೆಂಟೆನ್ಸ್ ಆಗಿಯೇ ಬರೆಯಬೇಕು. ಹಾಗಾಗಿ ಇಲ್ಲಿ ಸಬ್ಜೆಕ್ಟ್ ಆದ ಮೇಲೆ ಹೆಲ್ಪಿಂಗ್ ವರ್ಬ್ ಬರುತ್ತದೆ. ಇಷ್ಟೆಲ್ಲ ಮಾಡಿದ ಮೇಲೂ ಸಹ ನಾವು ಇದುವರೆಗೂ ನಾವು ಕಲಿತಂಥ ಎರಡು ಫಾರ್ಮುಲಾಗಳು ಹಾಗೂ ಏಳು ಬದಲಾವಣೆಗಳು, ಅವುಗಳನ್ನು ಅನ್ವಯಿಸಿ ಒಮ್ಮೆ ಕ್ರಾಸ್ ಚೆಕ್ ಮಾಡಿಕೊಳ್ಳಬೇಕು. ಕೊಟ್ಟಿರುವಂಥ direct speech ಇಂಟರಾಗೇಟಿವ್ ಸೆಂಟೆನ್ಸ್ ಆಗಿರುವುದರಿಂದ ಇದಕ್ಕೆ formula one S R L C S V O full stop ಅನ್ವಯವಾಗುತ್ತದೆ. ಆ ಪ್ರಕಾರ ಇಲ್ಲಿ speaker, reporting verb, listener, connector, subject, verb, object, full stop ಇವು ಇರಬೇಕು. ಇಲ್ಲಿ ಆಬ್ಜೆಕ್ಟ್ ಇಲ್ಲವಾದ್ದರಿಂದ ನೇರವಾಗಿ ಎಡ್ವರ್ಬನ್ನು ಬರೆಯಲಾಗಿದೆ. ಈಗ ಇಡೀ ವಾಕ್ಯ S R L C S V O full stop ಪ್ರಕಾರ ಸರಿಯಾಗಿದೆ. ಇನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಮಾಡಬೇಕಾದಂಥ ಏಳು ಬದಲಾವಣೆಗಳು R C P P talk ಅಥವಾ R C P P T V A K ಇವುಗಳನ್ನು ಅನ್ವಯಿಸಿ ನೋಡೋಣ. ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ಸ್ಪೀಕರ್ ಮತ್ತು ಲಿಸನರ್ಗಳನ್ನು ಬದಲಿಸಬಾರದು, ಆದ್ದರಿಂದ ಅವುಗಳನ್ನು ಹಾಗೆಯೇ ಬರೆಯಲಾಗಿದೆ. ಇಲ್ಲಿ ರಿಪೋರ್ಟಿಂಗ್ ವರ್ಬ್ ಇಂಟರಾಗೇಟಿವ್ ಸೆಂಟೆನ್ಸ್ ಆಗಿರುವುದರಿಂದ asked, connector W H question ಆಗಿರುವುದರಿಂದ ಅಲ್ಲಿರುವಂಥ ವಾಟ್ ಎಂಬುದನ್ನೇ ಕನೆಕ್ಟರ್ ಆಗಿ ಬರೆಯಲಾಗಿದೆ, ಅದು ಸರಿಯಾಗಿದೆ. ಅದಾದ ಮೇಲೆ ಪಂಕ್ಚುಯೇಷನ್ ಮಾರ್ಕ್ಗಳನ್ನು ತೆಗೆಯಲಾಗಿದೆ, ಕನೆಕ್ಟರನ್ನು ಹಾಕಲಾಗಿದೆ. ಸಬ್ಜೆಕ್ಟ್ ಪ್ಲೇಸಲ್ಲಿರುವಂಥ ಪ್ರನೌನನ್ನು ಚೇಂಜ್ ಮಾಡಬೇಕು, ಅದನ್ನು ಚೇಂಜ್ ಮಾಡಲಾಗಿದೆ. ನಂತರ ಟೆನ್ಸನ್ನು ಟೆನ್ಸ್ ರೂಲ್ ಪ್ರಕಾರ ಬದಲಿಸಲಾಗಿದೆ ಮತ್ತು ಕೈಂಡ್ ಆಫ್ ಸೆಂಟೆನ್ಸ್ ಇಂಟರಾಗೇಟಿವ್ನಿಂದ ಅಸರ್ಟಿವ್ಗೆ ಬದಲಾಗಬೇಕು, ಬದಲಾಗಿದೆ, ಅದು ಸರಿಯಾಗಿದೆ. ಕೊನೆಯಲ್ಲಿ ಫುಲ್ ಸ್ಟಾಪ್ ಇರಲೇಬೇಕು, ಅದು ಕೂಡ ಇದೆ. ಹಾಗಾಗಿ ಈ ಸೆಂಟೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹೀಗೆ ಪ್ರಿಪರೇಷನ್ ಸರಿಯಾಗಿದ್ದರೆ ಯಾವುದೂ ತಪ್ಪಾಗುವುದಿಲ್ಲ. ವಾಕ್ಯ ಎಂಥದೇ ಇರಲಿ, ನೀವು ಅದನ್ನು ಸಮರ್ಥವಾಗಿ ರಿಪೋರ್ಟೆಡ್ ಸ್ಪೀಚ್ ಮಾಡಬಲ್ಲಿರಿ. ಪೂರ್ವ ಸಿದ್ಧತೆ ಗೆಲುವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ನಿಮಗೆ ಮತ್ತೊಮ್ಮೆ ಹೇಳುತ್ತೇನೆ, ಈ ಹಿಂದಿನ ಕ್ಲಾಸ್ಗಳ ವಿಡಿಯೋಗಳನ್ನು ಸರಿಯಾಗಿ ವೀಕ್ಷಿಸಿ, ಸರಿಯಾದ ಪ್ರಿಪರೇಷನ್ ಮಾಡಿ, ಅನಂತರ ನೀವು ಮಾಡುವ ಪ್ರತಿಯೊಂದು ವಾಕ್ಯವೂ ಸರಿಯಾಗಿರುತ್ತದೆ.
My dearest students, thanks for watching this video. ವಿದ್ಯಾರ್ಥಿಗಳೇ, S S L C, P U C ಮತ್ತು ಡಿಗ್ರಿ ಅಲ್ಲದೆ ಕಾಂಪಿಟೇಟಿವ್ ಎಕ್ಸಾಮ್ಗಳ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಅತ್ಯುತ್ತಮ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಿ. Wish you all the best. Have a great day.